ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭದ್ರೇಗೌಡನ್ಗೆ ವಿನಂತಿಯ ಸತ್ಯ ಗೊತ್ತಾಯ್ತಾ? ಈ ಕಡೆ ವಿನಂತಿ ತನ್ನ ಅಪ್ಪನನ್ನ ಜೈಲ್ಗೆ ಹಾಕ್ಸಿದ್ಲು ಅಂತ ಭದ್ರೇಗೌಡ ಅನ್ಕೊಂಡ್ಬಿಡ್ತಾರ. ಆ ಒಬ್ಬ ವ್ಯಕ್ತಿ ಇಲ್ಲಿ ವಿನಂತಿನ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕೊಡಬೇಕು ಅಂತ ಹೇಳಿದಾಗ ವಿನಂತಿ ದುಡ್ಡು ಕೊಡಲ್ಲ ಅಂತ ಹೇಳಿದ ತಕ್ಷಣ ಆ ವ್ಯಕ್ತಿ ಮಾಡೋದು ಏನಾಗಿದೆ, ಆ ಹುಡುಗ ಏನು ಮಾಡ್ಬೋದು, ಏನಾಯಿತು ಅಂತದ್ದು ಭದ್ರೇಗೌಡನ ಭೇಟಿ ಮಾಡ್ತಿರೋದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿನಂತಿ ಮನೆ ಮರ್ಯಾದೆನ ಉಳಿಸಿದಾಳೆ ಅಂತ ಅನ್ಕೊಂಡಿದ್ದ ಭದ್ರೇಗೌಡ ವಿನಂತಿಗೆ thanks ಹೇಳಿದ್ದಾರೆ. ವಿನಂತಿಯಿಂದ ದೂರ ಇದ್ದಂತಹ ಭದ್ರೇಗೌಡ ಯಾವಾಗ ತನ್ನ ಹೆಂಡತಿ ಎಲ್ಲರಿಂದ ಬಯಸ್ಕೊಳ್ಳೋ ತಪ್ಪಿತು, ಮನೆ ಮರ್ಯಾದೆ ಉಳೀತು, ಅಲ್ಲಿ ಎಲ್ಲ ರೀತಿಯ ಅಡುಗೆ ಮಾಡಿ ಅಲ್ಲಿ ಆಗದಂಥ ಪ್ರಾಬ್ಲಮನ್ನು ವಿನಂತಿ ದೂರ ಮಾಡಿದ್ಲು ಅನ್ನೋ ಕಾರಣಕ್ಕೆ ಇಲ್ಲಿ ಭದ್ರೇಗೌಡ ವಿನಂತಿಗೆ thanks ಹೇಳ್ತಾರೆ. ತದನಂತರ ಇಲ್ಲಿ ವಿನಂತಿಗೆ ಆ ಹುಡುಗ ಯಾರು ಅವಳು ಕರ್ಕೊಂಡು ಬಂದು ಈ ಒಂದು ಫೋನನ್ನು ಮಾಡಿಸಿದ್ದು ವಿದ್ಯಾ ಅಂತ ಹೇಳು ಅಂತ ಹೇಳಿದ್ರು ಅಮ್ಮ ಮಗಳು ವಿನಂತಿ ಮತ್ತು ಅವ್ರ ತಾಯಿ. ಆ ಹುಡುಗ ಈಗ ವಿನಂತಿನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. Because ವಿನಂತಿ ಅಂದ್ಕೊಂಡಿರೋದು ನಾನೇ ಕಾಲ್ ಮಾಡಿರೋದು, ಅದಕ್ಕೆ ಮಾವನ್ನ ಪೊಲೀಸರು ಎಳ್ಕೊಂಡು ಹೋಗಿದ್ದಾರೆ ಅಂತ. ಬಟ್ ಅವಳಿಗೆ ಗೊತ್ತಿಲ್ಲ ವಿದ್ಯಾಯಿಂದ ಈ ತಪ್ಪಾಗಿದೆ ಅನ್ನೋದು. ಆದರೆ ಈಗ ಆ ಹುಡುಗಂಗೆ ಈ ವಿನಂತಿ ಕಾಲ್ ಮಾಡಿ ಭದ್ರೇಗೌಡರ ತಂದೆ ಜೈಲಿಗೆ ಹೋಗಿದ್ರು ಅನ್ನೋ ವಿಷಯ ಆತನಿಗೆ ತಿಳಿದಿರೋದ್ರಿಂದ ಒಂದು ಲಕ್ಷ ದುಡ್ಡು ಕೊಡಬೇಕು, ಇಲ್ಲ ಅಂದರೆ ನಾನು ಭದ್ರೇಗೌಡರಿಗೆ ಹೋಗಿ ಈ ವಿಷಯ ಹೇಳ್ಬಿಡ್ತೀನಿ ಅಂತ ಹೆದರಿಸ್ತಿದ್ದಾರೆ. ಆದರೆ ಇಲ್ಲಿ ವಿನಂತಿ ಕೊಡೋದಿಲ್ಲ, ಏನು ಬೇಕಿದ್ರು ಮಾಡ್ಕೊ ಅಂತ ಹೇಳ್ತಾರೆ. ಹಾಗಾಗಿ ಆ ವ್ಯಕ್ತಿ ಭದ್ರೇಗೌಡ ಮತ್ತು ಅವ್ರ ಸ್ನೇಹಿತಂಗೆ ಕಾಲ್ ಮಾಡಿದ್ದೆ. ಈ ಕಡೆ ಕ್ವಾಟ್ಲೆ ಮತ್ತು ಅವರ ಬಾಸು ಭದ್ರೇಗೌಡ ಬಂದಿದ್ದ ಹುಡುಗನನ್ನು ಭೇಟಿ ಮಾಡ್ತಾರೆ. ಏನು ವಿಷಯ ಏನು ಅಂತದ್ದಾಗೆ ಅದು ನಿಮ್ಮ ತಂದೆನ ಜೈಲಿಗೆ ಕಳಿಸಿದವ್ರು ಯಾರು ಅನ್ನೋ ವಿಷಯ ನನಗೆ ಗೊತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದನ್ನೆಲ್ಲ ಮಾಡಿದ್ದು ನಿಮ್ಮ ಅತ್ತೆ ಮಗಳು ವಿನಂತಿ ಅನ್ನೋ ಸತ್ಯವನ್ನ ಹೇಳ್ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಭದ್ರೇಗೌಡ ನಮ್ಮಪ್ಪನ ಜೈಲಿಗೆ ಕಳಿಸಿದ್ದು ವಿನಂತಿ ಅಂತ ಅನ್ಕೊಂಡಿದ್ದೆ, ರೊಚ್ಚಿಗೆದ್ದು ವಿನಂತಿನ ಮನೆ ಬಿಟ್ಟು ಒದ್ದೋಡಿಸ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ.